ಗುರುವಾರದಂದು ಸರಿಸುಮಾರು ಎಂಟು ಕಾಲು ಗಂಟೆಯಷ್ಟೊತ್ತಿಗೆ ಒಂದು ಭೀಕರ ಸೌಂಡನ್ನು ಅನಂತಪುರ ಭಾಗದ ಮುಂಬಾಳಿನಲ್ಲಿ ಕೇಳಿ ಕೇಳಿಬಂತು. ಈ ಸಂದರ್ಭದಲ್ಲಿ ಹೊರಗೆ ಬಂದು ಮನೆಯಿಂದ ಹೊರಗೆ ಬಂದು ನೋಡುವಾಗ K S R T C bus ಹಾಗೂ ಟ್ರಕ್ ನಡುವೆ ಭೀಕರ ಒಂದು ಅಪಘಾತ ಆಗಿತ್ತು. ಇದರಲ್ಲಿ ಬಸ್ಸಿನ ಒಳಗೆ ತುಂಬ ಜನ ಆ, ಶಾಲಾ ಕಾಲೇಜು ಹೋಗುವಂತಹ ಹುಡುಗರು ಹಾಗೂ ಹುಡುಗಿಯರು ಹಾಗೂ ಪ್ಯಾಸೆಂಜರ್ಗಳು ಸಮೇತ ಇದ್ದರು. ಅವರಿಗೆ ಭೀಕರವಾದಂಥ ಆ, ಒಂದು ಗಾಯಗಳು ಆಗಿತ್ತು. ಆ ಸಂದರ್ಭದಲ್ಲಿ ಫುಲ್ಲು ರಸ್ತೆ ಬ್ಲಾಕ್ ಆಗಿ ಉದ್ದನೆ ಫುಲ್ಲು ಬ್ಲಾಕ್ ಆಗಿತ್ತು. ಆ ಸಂದರ್ಭದಲ್ಲಿ ಎಲ್ಲ ಹೊರಗಡೆ ಬಂದಾಗ ಅಲ್ಲೇ ರಸ್ತೆಯಲ್ಲಿ ಸೈಡಲ್ಲಿ ಎಲ್ಲ ನೋವಿಂದ ನರಳಾಡ್ತಿದ್ದರು. ಈ ಸಂದರ್ಭದಲ್ಲಿ ಸಡನ್ಲಿ ಅವರನ್ನು ಹೇಗೆ ಸೇವ್ ಮಾಡೋದು ನೋಡುವ ಒನ್ not eight ಕರೆ ಮಾಡಿದಾಗ ಅದು ಸ್ವಲ್ಪ ಬ್ಯುಸಿ ಬರ್ತಾ ಇತ್ತು. ಕಡೆಗೆ ನಮ್ಮ ಸ್ವ- ಸ್ವಂತ ಕಾರಿನಲ್ಲಿ ಆದರೂ ಏನಾದ್ರು ನೋಡುವಾಗ ಅಷ್ಟು ಜನರನ್ನು ನಾವು ಸಾಗಿಸಲು ತುಂಬ ಕಷ್ಟಕರ ಆಗಿತ್ತು. ಆ ಸಂದರ್ಭದಲ್ಲಿ ಎಸ್ ಮೊಹಮ್ಮದ್ ಹಾಜಿಯವರ ಆ, ಒಂದು ಶಿಕ್ಷಣ ಸಂಸ್ಥೆ ಮರ್ಕಜುಲ್ ಉಲೂಮ್ ಸಾಗರ ಇದರ ಒಂದು ಬಸ್ ಅದೇ ಸಂದರ್ಭದಲ್ಲಿ ಬರ್ತಿತ್ತು. ಆ ಸಂದರ್ಭದಲ್ಲಿ ಆ ಚಾಲಕರದ್ದು ಹೋಗಿ ಕೋರಿಕೆ ಮಾಡಿದೆ. ಇಮಿಡಿಯೇಟ್ಲಿ ಅವರು ಸ್ಪಂದನೆ ಮಾಡಿದ್ರು, ಓಕೆ ಅಂತೇಳಿ. ಅದರಲ್ಲಿರೋಂತಹ ಆ, ಶಾಲಾ ಕಾಲೇಜು ಹುಡುಗರನ್ನ ಮಕ್ಕಳನ್ನು ಸ್ವಲ್ಪ ಸೈಡ್ ಜೋಪಾನಾಗಿ ಸೈಡಿಗೆ ನಿಲ್ಲಿಸಿ ಅದೇ ಬಸ್ಸಲ್ಲಿ ನಾವು ಆ ಗಾಯಾಳುಗಳನ್ನು ಎಲ್ಲರನ್ನ ಅದರಲ್ಲಿ ಹಾಕಿಕೊಂಡು ಆ, ಸರ್ಕಾರಿ ಆಸ್ಪತ್ರೆ ಅನಂತಪುರಕ್ಕೆ ನಾವು ಬಂದೆವು. ಇಲ್ಲಿ ಪ್ರಥಮ ಚಿಕಿತ್ಸೆ ಕೊಡಿಸಿಯಲ್ಲಿ ನಾವು ಒಂದು ಯಶಸ್ವಿಯಾದ್ವಿ.
ಎಂಟು ಕಾಲು ನಮ್ಮ ಮಾಮೂಲಿ ಟೈಮ್ ನಾನು ಹೋಗ್ತಾ ಇದ್ದೆ. ಆ, ಮುಂಬಾಳಲ್ಲಿ ಬಸ್ಸು ಮತ್ತು ಟ್ರಕ್ ಆಕ್ಸಿಡೆಂಟ್ ಆಯಿತು. ಅಲ್ಲಿ ಯಾವುದೇ ವಾಹನಗಳು ಕರ್ಕೊಂಡು ಹೋಗ್ಲಿಕ್ಕೆ ಯಾವುದು ಸಿಕ್ಕಿಲ್ಲ. ಆಮೇಲೆ ಒನ್ not ಏಯ್ಟಿಗೆ ಕಾಲ್ ಮಾಡಿದರು, ಅದು ಅವರಿಗೆ ಬರಲಿಲ್ಲ, ಸ್ಪಂದನೆ ಆಗಿಲ್ಲ ಅಲ್ಲಿ. ಅವಾಗ ತಕ್ಷಣ ನಮಗೆ ಆ, ಉಸ್ಮಾನ್ ಅವರು ಮತ್ತು ಆ ಮುಂಬಾಳಿನ ಉಸ್ತಾದವರೆಲ್ಲ ನಿಲ್ಲಿಸಿ, ಆ, ನೀನು ನೀವು ಮಕ್ಕಳ ಇದು ಇವ್ರಿಗೆ ಮಕ್ಕಳನ್ನು ಕೆಳಗಿಳಿಸಿ ನೀವು ಇವರಿಗೆ ಚೂರು ಆಸ್ಪತ್ರೆಗೆ ಡ್ರಾಪ್ ಮಾಡಿ ಅಂದರು. ಆಯಿತು, ನಾನು ಮಾಡ್ತೀನಿ ಅಂತೇಳಿ ಎಲ್ಲರನ್ನೂ ಕರ್ಕೊಂಡು, ಸ್ವಲ್ಪ ಸೀರಿಯಸ್ ಅಲ್ಲಿ ಇದ್ದರು ಅವರೆಲ್ಲ, ಅವರಿಗೆಲ್ಲ ಕರ್ಕೊಬಂದೆ. ಕರ್ಕೊಬಂದು ಆಸ್ಪತ್ರೆಗೆ ಸೇರಿದ್ವಿ. ಮುಂಬಾಳ್ನವರು ಗ್ರಾಮಸ್ಥರೆಲ್ಲ ತುಂಬ ಇದು ಸಪೋರ್ಟ್ ಮಾಡಿದರು. ಹಾಗಾಗಿ.